ಸೆಪ್ಟೆಂಬರ್ ಎರಡರಿಂದ ಒಂಬತ್ತರವರೆಗೆ ಪಂಜಾಬ್ ರಾಜ್ಯದ ಬರ್ನಾಲ್ನಲ್ಲಿ ನಡೆದ ಹದಿನೈದನೇ ರಾಷ್ಟ್ರಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ Chikmagalur ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಸೆಂಟ್ ಮೇರಿಸ್ ಶಾಲೆಯ ವಿದ್ಯಾರ್ಥಿಗಳಾದ ಸಿಂಚನ, ಜ್ಞಾನ, ಹಿತೈಷಿ, ತೋಷಿನಿ, ಶುಭ ರಾಜೇಶ್, ಶ್ರೇಷ್ಠ ಶೆಟ್ಟಿ, ಧೃತಿ, ಮೋಕ್ಷ ಲೋಕೇಶ್, ಸಾನ್ವಿ, ಅವಾನಿ, ಕೀರ್ತಿಶ್ರೀ, ನಿಧಿ ದೇವ್, ಎಲಿಜಬೆತ್ ಅವರು ಭಾಗವಹಿಸಿ ವಿಜೇತರಾಗಿ ಸ್ಕೂಲ್ ಗೇಮ್ ಆಫ್ ಫೆಡರೇಷನ್ ಆಫ್ ಇಂಡಿಯಾಗೆ ಆಯ್ಕೆಯಾಗಿದ್ದು, ಇಂದು ಚಿಕ್ಕಮಗಳೂರಿಗೆ ಆಗಮಿಸಿದ ಇವರಿಗೆ ಪೋಷಕರು ಅದ್ದೂರಿಯಾಗಿ ಸ್ವಾಗತಿಸಿ ತೆರೆದ ವಾಹನದಲ್ಲಿ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಐಜಿ ರಸ್ತೆ ಮಾರ್ಗವಾಗಿ ಹನುಮಂತಪ್ಪ ವೃತ್ತ ತಲುಪಿ ಅಲ್ಲಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಬೃಹತ್ ಮೆರವಣಿಗೆ ಮೂಲಕ ಕರೆತರಲಾಯಿತು. ಆಜಾದ್ ಪಾರ್ಕ್ ವೃತ್ತದಲ್ಲಿ ಕೇಕ್ ಕತ್ತರಿಸಿ ಪಟಾಕಿ ಹೊಡೆದು ಸಂಭ್ರಮಿಸಿದರು. ಕಬಡ್ಡಿ ತರಬೇತುದಾರರಾದ ಕುಮಾರ್ ಅವರಿಗೆ ಪೋಷಕರು ಸನ್ಮಾನಿಸಿ ಅಭಿನಂದಿಸಿದರು.
ಹಾಕಿ ಹಾಕಿ ಎಲ್ಲ ಸೇರ್ಕೊಳ್ಳಿ ಹಂಗೆ.
ಬನ್ನಿ, ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ನಿ.
ಮಕ್ಕಳು ಕಾಣಿಸಲ್ಲ ಈ ಕಡೆ.
ಹಾಗೆ ಸರ್.
ಕಬಡ್ಡಿ ತರಬೇತುದಾರರಾದ ಕುಮಾರ್ ಅವರು ಮಾತನಾಡಿ, ನನಗೆ ತುಂಬಾ ಸಂತೋಷವಾಗುತ್ತಿದೆ. ಇದು ನಮ್ಮ ಗೆಲುವಲ್ಲ, ಸೆಂಟ್ ಮೇರಿ ಶಾಲೆಯ ಗೆಲುವು. ಈ ಶಾಲೆ ಶಿಕ್ಷಣಕ್ಕೆ ಎಷ್ಟು ಮಹತ್ವ ನೀಡುತ್ತದೆಯೋ ಅಷ್ಟೇ ಮಹತ್ವವನ್ನು ಕ್ರೀಡೆಗೆ ನೀಡುತ್ತದೆ. ಆದ್ದರಿಂದಲೇ ನಾವು ವಿಜೇತರಾಗಿದ್ದೇವೆ. ನಮ್ಮ ಶಾಲೆಯ ಎಲ್ಲ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೂ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳು ಮುಂದೆ ನಡೆಯಲಿರುವ ಕ್ರೀಡೆಯಲ್ಲಿ ಭಾಗವಹಿಸಿ ವಿಜೇತರಾಗಿ ಬರಲಿ ಎಂದು ಶುಭ ಹಾರೈಸಿದರು.
ತುಂಬಾ thanks. ತುಂಬಾ ಖುಷಿ ಆಗ್ತಿದೆ. ಒಂದು ಆ, ಎಲ್ಲರಿಗೂ ನಮ್ಮ ಆ, ಇದನ್ನ ಪಡ್ಕೊಂಡಿರೋದು ನಮ್ಮ ಸ್ಕೂಲಿಗೆ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಮೊದಲೇಗೆ ನಮ್ಮ ಫೌಂಡರ್ ನಮ್ಮ ಚೇರ್ಮನ್ ಸಾಹೇಬರಿಗೆ, ಮತ್ತೆ ನಮ್ಮ ಆ, ಆ, ಗ್ಯಾವಿನ್ ಸರ್, ಮತ್ತೆ ಪ್ರಿಯಾ ಮೇಡಮ್, ಹಾಗೂ ಮತ್ತೆ ನಮ್ಮ ಪ್ರಿನ್ಸಿಪಲ್ ಮತ್ತೆ ವೈಸ್ ಪ್ರಿನ್ಸಿಪಲ್. ಸೊ ತುಂಬಾ ಸಪೋರ್ಟ್ ಮಾಡ್ತಿದ್ರು. ಸೊ ನಮಗೆ ಸೆಪ್ಟೆಂಬರ್ ಸೊ ಜೂನ್ ಟ್ವೆಂಟಿತು ನಮಗೆ ಮ್ಯಾಚ್ ಇತ್ತು, state level meet. So state level ಅಲ್ಲಿ ನಮಗೆ ಅಂಡರ್ ನೈನ್ಟೀನ್ ಮತ್ತೆ ಅಂಡರ್ ಫೋರ್ಟೀನ್ ಟೀಮ್ಸ್ ನಾವು ಹೋಗಿದ್ದು. ಟೋಟಲಿ ನಮ್ಮ ಸ್ಟೇಟ್, Karnataka ಸ್ಟೇಟ್ ಇಂದ ಅರವತ್ತು ಟೀಮು, ಇಪ್ಪತ್ತು ಟೀಮು ಅಂಡರ್ ನೈನ್ಟೀನ್ ಅಂಡ್ ಇಪ್ಪ sixty team under fourteen. So ಅಲ್ಲಿ ನಾವು ವಿನ್ನರ್ಸ್ ಆದ್ವು. ನಮ್ಮ ಸ್ಕೂಲ್ ಮಕ್ಕಳು ನಾವು ವಿನ್ನರ್ಸ್ ಆಗಿದ್ದು. ವಿನ್ನರ್ಸ್ ಆಗಿ ನಮಗೆ ನಮ್ಮ ಸ್ಕೂಲ್ ಅವರಿಗೆ, ನಮ್ ಜಿಲ್ ನಮ್ಮ ಸ್ಕೂಲ್ ಮಕ್ಕಳಿಗೆ ಹನ್ನೆರಡು ಜನ ನ್ಯಾಷನಲ್ ಸಿಕ್ತು. ಸೊ ನ್ಯಾಷನಲ್ಸ್ ನಮ್ಮ Karnataka ಸ್ಟೇಟ್ ಇಂದ ಟೋಟಲಿ ಮೂವತ್ತಾರು ಜನ. ಸೊ ನಮ್ಮ ಜಿಲ್ಲೆಯಿಂದ ಹನ್ನೆರಡು ಜನ ನಾವು ಪಾರ್ಟಿಸಿಪೇಟ್ ಮಾಡಿದ್ರು ನಮ್ಮ ಮಕ್ಕಳು. ಸೊ ಅದಕ್ಕೂ ನಾನು ಅಂಡರ್ ಫೋರ್ಟೀನ್ ಮತ್ತೆ ಅಂಡರ್ ನೈನ್ಟೀನ್ ಎರಡಕ್ಕೂ ನಾನೇ ಕೋಚ್ ಆಗಿದ್ದೆ. ಸೊ ತುಂಬಾ ಖುಷಿ ಆಗ್ತಿದೆ. ಆ, ನಾನು ಇದೆಲ್ಲ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಿಜ. ನಮ್ದು ಈ ಗೆಲುವು ನಮ್ಮ ಸ್ಕೂಲಿಗೆ ಫಸ್ಟ್ ನಮ್ಮ ಫೌಂಡರಿಗೆ ತಲುಪಬೇಕು. ಯಾಕೆಂದ್ರೆ ಈ ಗೆಲುವು ನಮಗೆ ಮ್ಯಾಟಿನ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ ನಮ್ಮ ಸರ್, ನಮ್ಮ ಚೇರ್ಮನ್ ಸರ್. ಮತ್ತೆ ನಮಗೆ ಎಕ್ವಿಪ್ಮೆಂಟ್ಸ್ ಏನೇ ಬಂದು ನಮಗೆ ಕಬಡ್ಡಿಗೆ ಸಂಬಂಧಪಟ್ಟಂತ ಏನ್ ಎಕ್ವಿಪ್ಮೆಂಟ್ಸ್ ಬೇಕು ಎಲ್ಲದೂ ತುಂಬಾ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ಮತ್ತೆ ಹೆಣ್ಮಕ್ಳಿಗೆ ಜಿಮ್ ಆಗಿರ್ಲಿ, ಮತ್ತೆ ನಮಗೆ ಇಂಡೋರ್ ಸಹ ಮಾಡ್ಕೊಡ್ತಿದ್ದಾರೆ. ನಿಜ ಈ ಮುಖಾಂತರ ನಮ್ಮ ಸ್ಕೂಲ್ ಚೇರ್ಮನ್ಗೆ ನಾನು ತುಂಬಾ ಆಭಾರಿಯಾಗಿರ್ತೀನಿ.
ವಿದ್ಯಾರ್ಥಿಗಳು ಮಾತನಾಡಿ, ರಾಷ್ಟ್ರಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ವಿಜೇತರಾಗಿರುವುದಕ್ಕಿಂತ ಭಾಗವಹಿಸಿರುವುದೇ ನಮಗೆ ಸಂತೋಷವಾಗುತ್ತಿದೆ. ನಮ್ಮ ಶಾಲೆಯ ಶಿಕ್ಷಕರಿಗೆ, ಕಬಡ್ಡಿ ತರಬೇತುದಾರರಾದ ಕುಮಾರ್ ಹಾಗೂ ನಮ್ಮ ಪೋಷಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು.
ನನ್ನ ಹೆಸರು ತೋಷಿಣಿ. ನಾನು ಸೆಂಟ್ ಮೇರಿ ಸ್ಕೂಲ ವಿದ್ಯಾರ್ಥಿನಿ. ಜುಲೈ ತಿಂಗಳಲ್ಲಿ ಕೀಸಾ ಆಡ್ ಬಂದ್ವಿ. ಕೀಸಾದಲ್ಲಿ ಅಂಡರ್ ಫೋರ್ಟೀನ್ ಮತ್ತೆ ನೈನ್ಟೀನ್ ಫಸ್ಟ್ ತಗೊಂಡ್ವಿ. ಹಂಗೆ ಒಂದು ಸ್ವಲ್ಪ ಜನ ನ್ಯಾಷನಲ್ಸಿಗೆ ಹೋಗಿದ್ವಿ. ಪಂಜಾಬ್ ಬರ್ನಾಲಲ್ಲಿ ನಡೆದ ನ್ಯಾಷನಲ್ಸಿಗೆ ಹೋಗಿ ಗೋಬಿಂದ್ ಪಬ್ಲಿಕ್ ಸ್ಕೂಲಲ್ಲಿ ಎರಡು ಟೀಮ್ ಗೋಲ್ಡ್ ಮೆಡಲ್ ತಗೊಂಡ್ ಬಂದಿದೀವಿ. ತುಂಬಾ ಖುಷಿ ಆಗ್ತಿದೆ. ನಾವು ಟೋಟಲ್ ಒಂದು ಇಪ್ಪತ್ತು ಟೀಮ್ಸ್ ಬಂದಿತ್ತು. ಅದ್ರಲ್ಲಿ ನಾವು ಆರ್ ಟೀಮ್ಸ್ ಮೇಲೆ ಆಡಿದ್ವಿ. ಸೆಮಿಫಿನಾಲೆ ಉತ್ತರ ಪ್ರದೇಶ್, ಉತ್ತರಾಖಂಡ್ ಮೇಲೆ ಇತ್ತು. ಅದು ತುಂಬಾ ಟಫ್ ಇತ್ತು. ಆದ್ರೂ ನಾವು ಒನ್ ಪಾಯಿಂಟ್ ಲೀಡ್ ಅಲ್ಲಿ ಮ್ಯಾಚ್ ಗೆದ್ದಿದೀವಿ. ತುಂಬಾ ಖುಷಿ ಆಗ್ತಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಚನ. ನಾನು ಕೂಡ ಸೆಂಟ್ ಮೇರಿಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ತನೇ ತರಗತಿ ಓದುತ್ತಿದ್ದೀನಿ. ನಾನು ಜುಲೈ ತಿಂಗಳಲ್ಲಿ ಕೀಸಾ ಆಡಿದೆ. ಅಲ್ಲಿ ಸೆಲೆಕ್ಟರ್ಸ್ ಇದ್ರು. ನಾವೆಲ್ಲ ನಮ್ ಟೀಮ್ ಮತ್ತೆ ಅಂಡರ್ ಫೋರ್ಟೀನ್, ಅಂಡರ್ ನೈನ್ಟೀನ್ ಎಲ್ಲರೂ ಚೆನ್ನಾಗ್ ಆಡಿ ಆ ಸೆಲೆಕ್ಟರ್ಸ್ ಅಲ್ಲಿ ನಾವು ಸೆಲೆಕ್ಟ್ ಆಗಿ ನ್ಯಾಷನಲ್ಸ್ಗೆ ಸೆಲೆಕ್ಟ್ ಆಗಿದ್ವಿ. ಈಗ ಈ ಮಂತ್ ಅಲ್ಲಿ ನಾವು ನ್ಯಾಷನಲ್ಸಿಗೆ ಹೋಗಿ ಪಂಜಾಬ್ ಬರ್ನಲ್ ಅಲ್ಲಿ ನಡೀತು. ಅಲ್ಲಿ ನ್ಯಾಷನಲ್ಸ್ ಅಲ್ಲಿ ನಾವು ಕೂಡ ಸಖತ್ ಕಾಂಪಿಟೇಷನ್ ಇಂದ ಆಡಿ ಗೆದ್ದಿದೀವಿ. ಅಂಡರ್ ಫೋರ್ಟೀನ್ ಮತ್ತೆ ಅಂಡರ್ ನೈನ್ಟೀನ್ ತುಂಬಾ ಟಫ್ ಇತ್ತು, ಆದ್ರೂ ಗೆದ್ದಿದೀವಿ. Thanks Kumar sir.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಸಾನ್ವಿಕೆ ಆಳ್ವಾ. ನಾನು ಎಂಟನೇ ತರಗತಿಯ ವಿದ್ಯಾರ್ಥಿನಿ. ಸೆಂಟ್ ಮೇರೀಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ಲಿ ಓದುತ್ತಿದ್ದೇನೆ. ನಾನು ಲಾಸ್ಟ್ ಇಯರ್ ಅಂಡರ್ ನೈನ್ಟೀನ್ ಆಡಿದ್ದೆ, ವೆಯ್ಟ್ ಜಾಸ್ತಿ ಇದ್ದೆ ಅಂತ. ಕುಮಾರ್ ಸರ್ ಇಂದ ಇವಾಗ ಆಲ್ಮೋಸ್ಟ್ ಸಿಕ್ಸ್ಟಿ ಇದ್ದವಳು ಈಗ ಫಾರ್ಟಿ ಏಟ್ ಕೆಜಿಗೆ ಬಂದ್ಬಿಟ್ಟು ಈ ಸಲ ಅಂಡರ್ ಫೋರ್ಟೀನಿಗೆ ಆಡಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ಮತ್ತೆ ಹೆಮ್ಮೆ ಆಗ್ತಿದೆ.
ನಂಗೆ ತುಂಬಾ ಪ್ರೌಡ್ ಫೀಲ್ ಆಗ್ತಿದೆ. ಅಂಡರ್ ಫೋರ್ಟೀನ್ ಮತ್ತೆ ಅಂಡರ್ ನೈನ್ಟೀನ್ ಎರಡೂ ತಂಡಗಳು ಕೂಡ ಫಸ್ಟ್ ಪ್ಲೇಸ್ ತಗೊಂಡಿದೆ. ಆ, ಇದಕ್ಕೆಲ್ಲ ಕಾರಣರಾದಂತಹ ಕುಮಾರ್ ಸರ್ ಮತ್ತೆ ನಮ್ಮ ಪೋಷಕರು, ಎಲ್ಲ ಪೇರೆಂಟ್ಸ್ ಹಾಗೂ ಆ, ನಮ್ಮ ಇನ್ಸ್ಟಿಟ್ಯೂಷನ್ ಅದ್ರ ಚೇರ್ಮನ್ ಜೆರಾಲ್ಡ್ ಲೋಬೋ ಸರ್ಗೆ, ಅವ್ರಿಗೂ ಕೂಡ ತುಂಬಾ thank you ಹೇಳ್ತೀನಿ.
ಹಾಗೂ ವೆಸ್ಟ್ ಬೆಂಗಾಲ್ ಜೊತೆನೂ ಒಳ್ಳೆ ಕಾಂಪಿಟಿಷನ್ ಇಂದ ಆಡಿ ಗೆದ್ದಿದ್ವಿ. ನಾವಿಂದು ಏನೇ ಇದ್ರೂನು ಅದೆಲ್ಲ ನಮ್ ಕೋಚ್ ಕುಮಾರ್ ಸರ್, ನಮ್ ಪೇರೆಂಟ್ಸ್ ಹಾಗೂ ನಮ್ ಸ್ಕೂಲ್ ಅವರಿಂದ ಇದೀವಿ. ನಮ್ ಪೇರೆಂಟ್ಸ್, ನಮ್ ಕೋಚ್ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗೂ ಕುಮಾರ್ ಸರ್ ಪ್ರತಿದಿನ ಮನೆಗೂ ಹೋಗದೆ ಒಂದೊಂದ್ಸತಿ ನಮ್ಗೆ ಕೋಚಿಂಗ್ ಕೊಡ್ತಾರೆ. ಅವರು ತುಂಬಾನೇ ನಮ್ಮ ಮೇಲೆ ಕಾನ್ಸಂಟ್ರೇಷನ್ ಕಾನ್ಸಂಟ್ರೇಟ್ ಮಾಡ್ತಾರೆ. ಸ್ಕೂಲ್ ಮೇಲೆ ತುಂಬಾ ದಿವಸ ಇರ್ತಾರೆ. ಮನೆಯಲ್ಲಿ ಟೈಮೇ ಕೊಡಕ್ಕಾಗಲ್ಲ. ಅವ್ರು ನಮಗೆ ಈ ತರ ಕೋಚಿಂಗ್ ಕೊಟ್ಟಿದ್ದಕ್ಕೆ ನಾವ್ ಇವತ್ತು ಫಸ್ಟ್ ಪ್ಲೇಸ್ ಬಂದಿದೀವಿ. ಫಸ್ಟ್ ಹೇಳಕ್ thank you ಹೇಳೋದಂದ್ರೆ ನನ್ನ ನನ್ನ ಕುಮಾರ್ ಸರ್ ಕೋಚ್ಗೆ ಹಾಗೂ ನಮ್ಮ ಪೇರೆಂಟ್ಸ್ ಹಾಗೂ ಎಲ್ಲಾ ಸ್ಟೂಡೆಂಟ್ಸ್ ಪೇರೆಂಟ್ಸ್ಗೆ ಮತ್ತೆ ನಮ್ಮ ಸ್ಕೂಲ್ಗೆ.
ನಮಸ್ತೆ ಎಲ್ಲರಿಗೂ. ನಾನು ನಜರ್ ಶಾಲೆ ಬಣ್ಕಲ್ಲಲ್ಲಿ ಓದ್ತಾ ಇದ್ದೀನಿ. ಆ ಒಂಬತ್ತನೇ ಒಂಬತ್ತನೇ ತರಗತಿ. ತುಂಬಾ ಖುಷಿ ಆಗ್ತಾ ಇದೆ ನ್ಯಾಷನಲ್ಸ್ ವರೆಗೂ ಬಂದಿದ್ದು. ಆ, ಚಿಕ್ಕಬಳ್ಳಾಪುರ ಕಿಸ್ಸಾ ಆ, ಹೋದಾಗ ಕಬಡ್ಡಿ ಪಂದ್ಯ ಆಟ ಆ, ಆಟ ನಡೆಸಿದ್ರು. ಆಗ ಅಲ್ಲಿ ನ್ಯಾಷನಲ್ಸ್ಗೆ ಸೆಲೆಕ್ಟ್ ಆಗಿ ಆ, ಪಂಜಾಬ್ ಬರ್ನಾಲ್ ಅಲ್ಲಿ ನ್ಯಾಷನಲ್ಸ್ ಇತ್ತು. ಅಲ್ಲಿ ಹೋಗಿ ಆಟ ಆಡಿ ಸಖತ್ ಹೆಮ್ಮೆ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ ನ್ಯಾಷನಲ್ಸ್ ವರೆಗೂ ಹೋಗಿದ್ದು.
ಈ ಸಂದರ್ಭದಲ್ಲಿ ಪೋಷಕರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.